ಜಗತ್ತ ನಾಳೆನೆ ಮುಳುಗ್ ಹೋಗ್ತೇನಂತ ಅನ್ನೋ ಹಂಗ ಬಂಗಾರ ರೇಟ್ ಜಾಸ್ತಿ ಆಗ್ಲತ್ತದ. ಸ್ವಲ್ಪ ಟೈಮ್ ಮೊದಲ ಅಂದ್ರ ಎರಡ್ ಸಾವಿರದ ಇಪ್ಪತ್ತರದಾಗ ಐವತ್ ಸಾವಿರ ರೂಪಾಯಿಗೆ ಒಂದ್ ತೊಲಿ ಇತ್ತು. ಮತ್ತ ಅದು ಎರಡ್ ಸಾವಿರದ ಇಪ್ಪತ್ತೈದಕ್ಕ ಒಂದ್ ಲಕ್ಷ ಮೂವತ್ತ್ ಮೂರ್ ಸಾವಿರ ರೂಪಾಯಿ ಒಂದ್ ತೊಲಿ ಆಗ್ಯದ. ಇಂಡಿಯಾದಾಗ ಸ್ವಲ್ಪ ಮಂದಿ ಏನ್ ಅನ್ಕೊಲತ್ತಾರಪ್ಪ ಅಂತಂದ್ರ, ಈಗ ಮದ್ವಿ ಸೀಸನ್ ಬಂದದಲ್ಲ, ಅದ್ರ ಸಲುವಾಗಿ ಮಂದಿ ಜಾಸ್ತಿ ಬಂಗಾರ ಖರೀದಿ ಮಾಡ್ಲತ್ತಾರನು, ಅದ್ರ ಸಲುವಾಗಿ ಬಂಗಾರ ರೇಟ್ ಜಾಸ್ತಿ ಆಗ್ಲತ್ತದ ಅನ್ಕೊಂಡಿರ್ತಾರ. ಆದ್ರ ಹಂಗ ಆಗಿರ್ಲದು. ಹೆಂಗಪ್ಪ ಅಂತಂದ್ರ ಗ್ಲೋಬಲ್ ಮಾರ್ಕೆಟ್ ಮೇಲೆ ಡಿಪೆಂಡ್ ಆಗ್ತದ. ಅಂದ್ರ ಜಗತ್ತದಾಗ ಏನ್ ನಡಿಲತ್ತದ ಅದ್ರ ಮ್ಯಾಗ ಬಂಗಾರ ರೇಟ್ ಡಿಪೆಂಡ್ ಆಗ್ತದ. ಬಂಗಾರ ರೇಟ್ ಜಾಸ್ತಿ ಆಗ್ಲತ್ತಂತ ಅನ್ನಕ್ಕ ಒಂದ್ ಆಕ್ಚುಯಲ್ ರೀಸನ್ ಏನದ ಮತ್ ನಾ ಹೇಳ್ತೀನಿ ಕೇಳ್ರಿ. ಸ್ವಲ್ಪ ಟೈಮ್ ಮೊದಲ ರಷ್ಯಾ ಯುಕ್ರೇನ್ ವಾರ್ ನಡೆದಿತ್ತು. ಆ ಟೈಮ್ನಾಗ ಅಮೆರಿಕ ಸಿಟ್ ಮಾಡ್ಕೊಂಡು ಏನ್ ಮಾಡ್ತಪ್ಪ ಅಂತಂದ್ರ, ರಷ್ಯಾ ಇನ್ ಮುಂದೆ ಡಾಲರ್ ಯೂಸ್ ಮಾಡೋ ಹಂಗಿಲ್ಲ ಅಂತ ಸ್ಯಾಂಕ್ಷನ್ ಹಾಕುತ್ತು. ರಷ್ಯಾ ಬಲ್ಲಿ ಡಾಲರ್ ಅಸೆಟ್ಸ್ ಗಳೆಲ್ಲ ಫ್ರೀಸ್ ಅದು ನೋಡ್ರಿ. ಯಾಕಪ್ಪ ಅಂತಂದ್ರ ಈಗ ವರ್ಲ್ಡ್ ದಾಗ ಎಲ್ಲಾ ಕಡೆಗೆ ಡಾಲರ್ ಇದ್ದ ಟ್ರೇಡ್ ಆಗ್ತದೆ. ಅದ್ರಲಿಂತ ರಷ್ಯಾ ಮತ್ತ ಎಲ್ಲಾ ಬಾಕಿ ಕಂಟ್ರಿಗಳು ಏನ್ ಮಾಡ್ತಾವಪ್ಪ ಅಂತಂದ್ರ ಡಾಲರ್ ಅಲ್ಲೇ ತಮ್ಮ ಅಸೆಟ್ ಗಳು ಇಟ್ಕೊಂಡಿರ್ತಾವ. ಯಾವಾಗ ಅಮೆರಿಕ ರಷ್ಯಾ ಮೇಲೆ ಸ್ಯಾಂಕ್ಷನ್ ಹಾಕುತ್ತು, ಅವಾಗ ಎಲ್ಲಾ ದೇಶಗಳು ಎಚ್ಚೆತ್ತುಕೊಳ್ತಾವ. ಮುಂದೊಂದಿನ ಅಮೆರಿಕ ನಮ್ಮ ಮೇಲೂ ಸ್ಯಾಂಕ್ಷನ್ ಹಾಕ್ಬೋದು ಅನ್ಕೊಂಡು ಎಲ್ಲಾ ದೇಶ ಏನ್ ಮಾಡ್ಲತ್ತಪ್ಪ ಅಂತಂದ್ರ ಗೋಲ್ಡ್ ಖರೀದಿ ಮಾಡ್ಲತ್ತು. ಮುಂದೊಂದಿನ ಅಮೆರಿಕ ಏನಾದ್ರು ಸ್ಯಾಂಕ್ಷನ್ ಹಾಕಿದ್ರು ಬಿ ಗೋಲ್ಡ್ ಇಲ್ತ ಟ್ರೇಡ್ ಮಾಡ್ಬೋದು ಅಂತೇಳಿ ಅನ್ಕೊಂಡು ಎಲ್ಲಾ ದೇಶಗಳು ಗೋಲ್ಡ್ ಅನ್ನ ಖರೀದಿ ಮಾಡ್ಲತ್ತು. ಅದ್ರ ಸಲುವಾಗಿ ಗೋಲ್ಡ್ ರೇಟ್ ಜಾಸ್ತಿ ಆಲತ್ತದ.